ಸಂಬಂಧಪಟ್ಟಾಗೆ
ಗ್ರೇಟರ್ ಬೆಂಗಳೂರು ಈಗಾಗಲೇ ಸಭೆಗಳು ಆಗಿದ್ದಾವೆ. ನಾನು ಕೂಡ ಆ ಗ್ರೇಟರ್ ಬೆಂಗಳೂರು ಸಭೆನ ನಾನು ಕೂಡ ಸದಸ್ಯನಾಗಿದ್ದೇನೆ. ಈಗ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ರಾಜ್ ರಾಜ್ಯಪಾಲರು ಅಂಕಿತ ಆದಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಪ್ರದೇಶ ಸೇರಿಸ್ಕೋಬೇಕು, ಸೇರಿಸ್ಕೋಬಾರ್ದು ಅಂತೇಳಿ ಅದು ಎಲ್ಲ ತುಂಬ ಅನುಭವಿಗಳು ಎಲ್ಲರೂ ಕೂಡ, ಅಧಿಕಾರಿಗಳೆಲ್ಲರೂ ಕೂಡ ಬರ್ತಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಮನವಿಯನ್ನು ಮಾಡ್ತೇವೆ. ನಮ್ಮ ಕ್ಷೇತ್ರವನ್ನು ಈಗಾಗಲೇ ನಮ್ಮದು ಬೆಂಗಳೂರು ನಗರ ಜಿಲ್ಲೆ, ನಗರ ಜಿಲ್ಲೆ ಅಂದರೆ ಹೆಚ್ಚು ಕಡಿಮೆ ಪ ಸಿಟಿ ಅಂತೇಳಿ ಅರ್ಥ. ಇದನ್ನೆಲ್ಲನೂ ಕೂಡ ಸೇರಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಕೂಡ ಮನವಿ ಮಾಡ್ತೇನೆ. ತೀರ್ಮಾನ ಏನಾಗುತ್ತೆ ಅಂತೇಳಿ ನೋಡೋಣ.
ಸರ್, ಮೆಟ್ರೋ ವಿಸ್ತರಣೆ
ಮೆಟ್ರೋ ವಿಸ್ತರಣೆ ಈಗಾಗಲೇ ಅಲ್ಲಿ ಬೊಮ್ಮಸಂದ್ರದವರೆಗೂ ಆಗಿದೆ. ನಮ್ಮ ಸರ್ಕಾರ ಇದ್ದಾಗಲೇ ಅದು ಪ್ರಾರಂಭ ಆಗಿದ್ದು, ಮೊನ್ನೆ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು. ಅದನ್ನು ಅತ್ತಿಬೆಲೆವರೆಗೂ ಕೂಡ ಅದನ್ನು ಕಂಟಿನ್ಯೂಷನ್ ಮಾಡಬೇಕು ಅಂತೇಳಿ ಮೊನ್ನೆನೂ ಕೂಡ ಮೊನ್ನೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಮ್ಮ ಬೆಂಗಳೂರು ನಗರಾಭಿವೃದ್ಧಿ ಸಚಿವ, ಬೆಂಗಳೂರು ನಗರ ಸಚಿವರನ್ನು ಕೇಳಿದ್ದೇವೆ. ಅವರು ಕೂಡ ಹೇಳಿದ್ರಲ್ಲ ಮೊನ್ನೆ, ಇದು ನಗರದಲ್ಲಿ ನಾವು ಅದನ್ನು ಮಾಡ್ತೀವಿ ಅಂತೇಳಿದ್ದಾರೆ. ಅದು ಕೂಡ ಆಗಬೇಕು. ಮತ್ತು ಇಡೀ ತಾಲೂಕಿಗೆ ಕಾವೇರಿ ನೀರು ಕೊಡುವಂಥ ಕೆಲಸನೂ ಕೂಡ ಹಿಂದಿನ ನಮ್ಮ ಲೋಕಸಭಾ ಸದಸ್ಯರು ಚುನಾವಣೆ ಆಗೋದಕ್ಕೆ ಮುಂಚೆನೇ ಅದನ್ನು ಸರ್ಕಾರದ ಆದೇಶನೂ ಕೂಡ ಆಗಿದೆ. ಇಡೀ ತಾಲೂಕಿಗೆ ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿ ಭಾಗಕ್ಕೂ ಕೂಡ ಇದು ಕಾವೇರಿ ನೀರು ಕೊಡಬೇಕು ಅಂತೇಳಿ. ಆದರೆ ಅದು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ, ಕೇಂದ್ರ ಸರ್ಕಾರದಲ್ಲಿ ಪೆಂಡಿಂಗ್ ಇದೆ. ಅದೊಂದು ಕೇಂದ್ರ ಸರ್ಕಾರದಿಂದ ವಾಪಸ್ ಬಂತು ಅಂತ ಹೇಳಿದ್ರೆ ಇಡೀ ತಾಲೂಕಿಗೆ ಕಾವೇರಿ ನೀರು ಕೂಡ ಆಗ್ತದೆ.
ಸರ್, ಬಹಳಷ್ಟು ಕಾಮಗಾರಿಗಳು ಮಂದಗತಿಯಲ್ಲಿ ಸಾಗ್ತಾ ಇದ್ದಾವೆ. ಅಂಬೇಡ್ಕರ್ ಭವನ ಉದ್ಘಾಟನೆ ಆಗಬೇಕು ಅಂತ ತಾವೇ ನಿಂತು ಅದನ್ನು ಆಗ್ರಹ ಮಾಡಿದ್ರಿ. ಮತ್ತೆ ತಳಿ ರಸ್ತೆ ಇತ್ತೀಚೆಗೆ
ಕೇಳಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಜನ ಸಹಕಾರ ಕೊಡಬೇಕು ಪ್ರತಿಯೊಂದಕ್ಕೂ ಕೂಡ. ಇವತ್ತು ತಳಿ ರಸ್ತೆ ನಾವು ಸುಮಾರು ಒಂದು ಐದಾರು ವರ್ಷ ಮೇಲೆ ಆಗ್ತಾ ಬಂತು. ಅದಕ್ಕೆ ಹಣ ಒದಗಿಸಿದ್ದೀವಿ. ಹಣ ಆಲ್ರೆಡಿ ಯಾರ್ಯಾರಿಗೆ ಕಾಂಪನ್ಸೇಷನ್ ಕೊಡಬೇಕು ಅದು ಕೂಡ ಕೊಡ್ಲಿಕ್ಕೆ ರೆಡಿ ಇದೆ. ಜನ ನೇರವಾಗಿ ಸಹಾಯ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ದೌರ್ಜನ್ಯ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅವರನ್ನು ಮನವನ್ನು ಒಲಿಸಿ ಎಲ್ಲ ಕೆಲಸಗಳು ಕೂಡ ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೀವಿ. ಏನು ಹಿಂದಿನ ದಿನಗಳಲ್ಲಿ ಆಗಿತ್ತು ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ.
ಅಂಬೇಡ್ಕರ್ ಭವನ.
ಅದನ್ನು ಕೂಡ ಆಗುತ್ತದೆ.